Audio Jungle.
ಇಲ್ಲಿನ J.M.F.C ನ್ಯಾಯಾಲಯದ ಆವರಣದಲ್ಲಿ ವಕೀಲರು ಮತ್ತು ನ್ಯಾಯಾಂಗ ಇಲಾಖೆಯಿಂದ ಯೋಗಾಸನವನ್ನು ಮಾಡುವುದರ ಮೂಲಕ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಿದರು. ಯೋಗ ಗುರುಗಳಾದ ಸೋಮಶೇಖರ್ ಅವರು ಹಲವು ವಿಧದಲ್ಲಿ ಯೋಗಾಸನದ ರೀತಿಗಳನ್ನು ತೋರಿಸಿದರು. ವಕೀಲರುಗಳು ಹಾಗೂ ನ್ಯಾಯಾಂಗ ಇಲಾಖೆಯವರು ಹಾಗೂ ನ್ಯಾಯಾಧೀಶರು ಯೋಗಾಸನದಲ್ಲಿ ಭಾಗಿಯಾದರು. ಯೋಗ ಗುರು ಸೋಮಶೇಖರ್ ಅವರು ಮಾತನಾಡುತ್ತಾ, ಈ ವಿಶ್ವ ಯೋಗ ದಿನವನ್ನು ಕೆಲವೊಂದು ದಿನ ಮಾತ್ರ ಆಚರಿಸುವುದಲ್ಲದೆ ವರ್ಷಪೂರ್ತಿ ಯೋಗಾಸನದಲ್ಲಿ ತೊಡಗಿಸಿಕೊಂಡರೆ ಯಾವುದೇ ರೋಗಗಳು ಬರುವುದಿಲ್ಲ ಮತ್ತು ಪ್ರತಿನಿತ್ಯ ಈ ಯೋಗಾಭ್ಯಾಸವನ್ನು ಅನುಸರಿಸುವುದರಿಂದ ಮನಸ್ಸು ಸಮೃದ್ಧಿಯಾಗಿರುತ್ತದೆ. ವಕೀಲರುಗಳು ಯೋಗಾಭ್ಯಾಸವನ್ನು ಪ್ರತಿನಿತ್ಯ ಮಾಡುವುದರಿಂದ ಹಲವು ಒತ್ತಡದ ಕೆಲಸಗಳನ್ನು ಮಾಡುವುದರಿಂದ ಮನಸ್ಸು ಹಗುರವಾಗುತ್ತದೆ ಮತ್ತು ದೈನಂದಿನ ಚಟುವಟಿಕೆಗಳು ಸುಲಭವಾಗಿರುತ್ತದೆ. ಆದ್ದರಿಂದ ಎಲ್ಲರೂ ತಪ್ಪದೇ ಯೋಗಾಭ್ಯಾಸವನ್ನು ಮೈಗೂಡಿಸಿಕೊಳ್ಳಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಯೋಗ ಗುರು ಸೋಮಶೇಖರ್ ಅವರು ನ್ಯಾಯಾಲಯದ ವತಿಯಿಂದ ಹಿರಿಯ ಸಿವಿಲ್ ಜಡ್ಜ್ ನ್ಯಾಯಾಧೀಶರಾದ ಧನಲಕ್ಷ್ಮಿ ಅವರಿಗೆ ಸನ್ಮಾನಿಸಿದರು. ಈ ಕಾರ್ಯಕ್ರಮಕ್ಕೆ ನ್ಯಾಯಾಂಗ ಇಲಾಖೆಯ ನೌಕರರು ಹಾಗೂ ವಕೀಲರು ಭಾಗವಹಿಸಿದ್ದರು.
ಅನ್ನೋ ಪದ ಬರುತ್ತೆ. So that is called the voice of silence ಅಂತ. ಸೊ ಮೂರು ನಾವು ಆ ಆಕಾರನ ಒಕ್ಲಿಂದ ತಗೊಂತೀವಿ, ಊಕಾರನ ಎದೆ ಭಾಗದಿಂದ ತಗೊಂತೀವಿ, ಮಾಕಾರನ ಇಲ್ಲಿ ಗಂಟ್ಲಿಂದ ತಗೊಂತೀವಿ. ಆ ಮೂರು ಸೇರಿದಾಗ that is called vibration, body galaxy language ಅದು. ಅದರ ಒಂದು ನಾವು ಆಲಿಸಿದಾಗ ನಮ್ಮ ಮೈಂಡ್ ಎಷ್ಟು ಚಿತ್ತವಾಗಿದೆ ಅಂತ ಗೊತ್ತಾಗುತ್ತೆ. ಅದರಲ್ಲೂ ಧ್ಯಾನ ಮತ್ತು ಯೋಗ ಇದೆಯಲ್ಲ, ಭಾರಿ ಅದ್ಭುತವಾಗಿರ್ತಕ್ಕಂಥ ಒಂದು ಇದು. ಯಾವುದೇ ಮೆಡಿಸನ್ನು ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ, ಎಲ್ಲ ಮೇಡಮ್ ಹೇಳ್ದಂಗೆ ಮನೆಯಲ್ಲೇ ನಮಗಿರ್ತದೆ. ಅದರಲ್ಲೂ ನಾನು ಪ್ರಾಕ್ಟೀಸ್ ಮಾಡಿರೋದು ಮೆಡಿಟೇಷನಲ್ಲಿ ಕುಂಡಲಿನಿ ಮಾಡಿದ್ದೀನಿ, ಡೈನಮಿಕ್ ಮಾಡಿದ್ದೀನಿ, ಮತ್ತು ಚಕ್ರ ಮಾಡಿದ್ದೀನಿ. ಅದರಲ್ಲೂ ಚಕ್ರ ಮೆಡಿಟೇಷನ್ ಏನಿದೆಯಲ್ಲ, you can decide your death. Like ಭಗವಾನ್ ಬುದ್ಧರು ಯಾರ್ಯಾರು ಸೈಂಟ್ ಇದ್ದಾರಲ್ಲ ಅವರೆಲ್ಲ ಚಕ್ರ ಬಾಡಿಯಲ್ಲಿರ್ತಕ್ಕಂಥ 7 ಚಕ್ರಗಳನ್ನ ಅದನ್ನು ಆ್ಯಕ್ಟಿವೇಟ್ ಮಾಡೋದು. ಆ್ಯಕ್ಟಿವೇಟ್ ಮಾಡ್ತಾ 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 ಕೊನೆ ಚಕ್ರ ಇಲ್ಲಿ 7ನೇ ಚಕ್ರ, ಇದು ಭಾರಿ ಸೈಂಟ್ ಅಂತವರಲ್ಲ. ಸೊ ಇಲ್ಲಿ ಯಾರು ಆ್ಯಕ್ಟಿವೇಟ್ ಮಾಡ್ತಾರಲ್ಲ ಅವ್ರು ಡಿಸೈಡ್ ಮಾಡ್ತಾರೆ ನಾನು ಯಾವಾಗ ಸಾಯಬೇಕು ಅಂತ. ಸಾವು ಡಿಸೈಡ್ ಮಾಡಲ್ಲ, ನಾವು ಡಿಸೈಡ್ ಮಾಡ್ತೀವಿ. ಅಷ್ಟು ಪವರ್ ಇರ್ತಕ್ಕಂಥ.